Gangaraj life ಸ್ಟೈಲ್ಗೆ ಸುಸ್ವಾಗತ. ನೋಡಿ ಫ್ರೆಂಡ್ಸ್, ನಾನು ಇಲ್ಲೊಂದು ಬಾಡಿಗೆ ಬಂದಿದ್ದೆ. ನೋಡಿ, ಇವಾಗ ಎಲ್ಲ ಮರಗಳೆಲ್ಲ ತುಂಬ್ಕೊತಾ ಇದ್ದೀನಿ. ಇದೊಂದು ಕ್ಲಿಪ್ಪಿಂಗು ನಿಮಗೆ ತಗೊಂಡು ತೋರಿಸೋಣ ಅಂತ, ನಿಮಗೂ ಇಷ್ಟ ಆಗುತ್ತೆ ಅಂತೇಳಿ ತೋರಿಸ್ತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ನೀವು ವಿಡಿಯೋ ಮುಂದಿನ ವಿಡಿಯೋ ನೋಡೋಣ. ನೋಡಿ ಫ್ರೆಂಡ್ಸ್, ಇವಾಗೆಲ್ಲ ಮರಗಳೆಲ್ಲ ಹಾಕ್ತಾಯಿದ್ದಾರೆ. ನೋಡಿ, ಹೆಣ್ಮಕ್ಳುಗಳು ಎಷ್ಟು ಸ್ಟ್ರಾಂಗ್ ಅಂದರೆ ಯಾವ ಕೆಲಸಕ್ಕೂ ಬಿಟ್ರೂ ಕೆಲಸ ಮಾಡ್ತಾರೆ. ಈ ನಮ್ಮ ಹೆಣ್ಮಕ್ಳಿಗೆ ಒಂದು thanks ಹೇಳೋಣ ಬನ್ನಿ. ನೋಡಿ, ಎಷ್ಟು ಗಾಸಿ ಕೆಲಸ ಮಾಡ್ತಾರೆ. ಇವೆಲ್ಲ ಇಪ್ಪತ್ತಡಿ ಮರಗಳು ನಮ್ಮ ಗಾಡಿಗೆ ಹಾಕ್ತಾರೆ. ಇಲ್ಲೇ ಲೋಕಲಲ್ಲಿ ಹಾಕ್ ಹಾಕೋದು ಇದು ಮರಗಳು. ನೋಡಿ ಫ್ರೆಂಡ್ಸ್, ಅವರೇ ನಮ್ಮ ಮೇಸ್ತ್ರಿ. ಟೋಪಿ ಹಾಕೊಂಡು ನಿಂತಿದ್ದಾರಲ್ಲ, ಅವರೇ ಮೇಸ್ತ್ರಿ. ಏನೋ ಒಂದು ವಿಷಯಕ್ಕಾದ್ರೆ ಒಳ್ಳೆ ಮನುಷ್ಯರು. ಕೆಲಸ ಕಾರ್ಯಕ್ಕೆಲ್ಲ ಕರೀತಾರೆ. ಈ ಕೆಲಸ ಮಾಡೋದು ವಿಡಿಯೋ ಒಂದು ನಿಮಗೆ ತೋರ್ಸೋಣ ಅಂತೇಳಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಕೂಲಿ ಕೆಲಸ ಅಂದರೆ ಯಾವ ರೀತಿ ಇರುತ್ತೆ. ಸಿಕ್ಕಾಪಟ್ಟೆ ಹಾರ್ಡ್ ಕೆಲಸ ಇರ್ತವೆ ಫ್ರೆಂಡ್ಸ್ ಇದು ಗಾರೆ ಕೆಲಸ ಮಾಡೋದು. ನೋಡಿ, ನಮ್ಮ ಹೆಣ್ಮಕ್ಳುಗಳು ಯಾವುದೇ ಒಂದು ಕೆಲ್ಸಕ್ಕೆ ಬಿಟ್ರೂ ಮಾಡ್ಕೊಂಡು ಬರ್ತಾರೆ. ತುಂಬ ಹಾರ್ಡ್ ಕೆಲಸನೂ ಮಾಡ್ತಾರೆ ಫ್ರೆಂಡ್ಸ್. ಇವಾಗಿನ ಕಾಲದಾಗ ಬೆಂಗಳೂರಾಗ ಯಾರೂ ಮಾಡಲ್ಲ. ನೋಡಿ ಫ್ರೆಂಡ್ಸ್, ಈ ರೀತಿ ಇದೆ ಇವತ್ತಿನ ವಿಡಿಯೋ. ನೋಡಿ, ಮರಗಳೆಲ್ಲ ಇವಾಗ ಲೋಡು ಮಾಡ್ತಾ ಇದ್ದಾರೆ. ಅಲ್ಲಿಂದ ಎತ್ಕೊಂಬರ್ಬೇಕು ಮರಗಳು. ಅವರು ನಮ್ಮ ಮೇಸ್ತ್ರಿ ಎತ್ಕೊಳ್ರಿ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇದೊಂದು ಬಾಡಿಗೆ, ಲೋಕಲ್ ಬಾಡಿಗೆ ಬಂದಿದ್ದೆ. ಹಂಗಾಗಿ ಈ ವಿಡಿಯೋ ನಿಮಗೂ ಇಷ್ಟವಾಗುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಷ್ಟವಾದಲ್ಲಿ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಬಡವರ ಮಿಡ್ಲ್ ಕ್ಲಾಸ್ ಜನದ ಒಂದು ಕೆಲಸ ಕಾರ್ಯಗಳು ಯಾವ ರೀತಿ ಇರ್ತವೆ ಅಂತ ಇದೊಂದು ತೋರಿಸ್ತಾ ಇದ್ದೀನಿ. ನಿಮಗೂ ಇಷ್ಟವಾಗುತ್ತೆ ಅಂತೇಳಿ, ಇಷ್ಟವಾದಲ್ಲಿ ವಿಡಿಯೋ ಶೇರ್ ಮಾಡಿ ಎಲ್ಲರಿಗೂ. Thank you friends.